ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಮಂದಿರ ಉದ್ಘಾಟನೆಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ davanagere ಚಾಮರಾಜೇಂದ್ರ ಸರ್ಕಲ್ನ ವರ್ತಕರ ಬಳಗದಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಪ್ರಭು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ವರ್ತಕರು ಇಡೀ ವೃತ್ತವನ್ನು ಅಲಂಕರಿಸಿದ್ದರು. ಬಳಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಪಾರ ಪ್ರಮಾಣ ಭಕ್ತರು ರಾಮನ ದರ್ಶನ ಪಡೆದು ಪ್ರಸಾದ ಸೇವಿಸಿದರು.
ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಒಂದು ಶುಭ ಸಂದರ್ಭದ ಸುದಿನ ಅಂತಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಕಾರಣ ಏನಪ್ಪ ಅಂದರೆ, ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ಈ ದಿನ ನಾವು ಚಾಮರಾಜೇಂದ್ರ ಸರ್ಕಲ್ ವರ್ತಕರ ಬಳಗದ ಪರವಾಗಿ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಈ ಬಳಗದ ಪರವಾಗಿ ಇವತ್ತು ಪ್ರಸಾದವನ್ನು ವಿನಿಯೋಗಿಸುವ ಮುಖಾಂತರ ಎಲ್ಲ ಈ ಭಾಗದ ಜನರಿಗೆ ಈ ವಾರ್ಷಿಕೋತ್ಸವವನ್ನು ನಾವು ಅದ್ಧೂರಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬೆಳಗ್ಗೆ ಪೂಜೆ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ. ಅದೇ ರೀತಿಯಾಗಿ ನೀವೆಲ್ಲ ನೋಡ್ತಿರ್ಬೋದು, ಈ ಸರ್ಕಲ್ನಾಗೆ ಒಂದು ಶ್ರೀರಾಮನ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇವತ್ತೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಇದು ಆ ಪ್ರಭುವಿನ ಒಂದು ಆಶೀರ್ವಾದ ಅಂತಂದೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಚಾಮರಾಜೇಂದ್ರ ಸರ್ಕಲ್ಲಿನ ಎಲ್ಲ ವರ್ತಕರು ತನು ಮನ ಧನದಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ.
ನಮ್ಮ davanagere ಚಾಮರಾಜಪೇಟೆ ವರ್ತಕರ, ಆಮೇಲೆ ಹಣ್ಣಿನ ವ್ಯಾಪಾರಸ್ಥರು, ಇವರೆಲ್ಲರ ಸಮೂಹದಿಂದ ಶ್ರೀರಾಮನ ವಾರ್ಷಿಕೋತ್ಸವವನ್ನು ಆಚರಿಸಿದರು. ಇದನ್ನು ಯಶಸ್ವಿಯಾಗಿ ಯಶಸ್ವಿಗೊಳಿಸಿದ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು.
ಪ್ರತಿ ವರ್ಷ ಮಾಡ್ಬೇಕಂತ ಮಾಡಿ
ಸರ್, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇವೆ. ಸಾಧ್ಯವಾದಷ್ಟು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಚಾಮರಾಜಪೇಟೆ ಸರ್ಕಲ್ ಗೆಳೆಯರ ಬಳಗ ಅಯೋಧ್ಯೆ ಶ್ರೀರಾಮ ಮಂದಿರ ಮೊದಲನೇ ವರ್ಷದ ವಾರ್ಷಿಕ ವಾರ್ಷಿಕೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು. ಹಾಗೂ ಅನ್ನಶ್ರಮ ಅನ್ನಸಂತರ್ಪಣೆ ಇತ್ತು ಇವತ್ತು. ಈ ನಮ್ಮ ಎಲ್ಲದಕ್ಕೂ ಇವತ್ತು ನಮ್ಮ ಯಶಸ್ವಿ ಕಾರಣ ಅಂದರೆ ನಮ್ಮ ಹಣ್ಣಿನ ವ್ಯಾಪಾರಸ್ಥರು ಹಾಗೂ ನಮ್ಮ ಶೇಖರ್ ಶಾಪ್ ಸುರೇಶಣ್ಣ ಆಗಿರ್ಬೋದು, ನಮ್ಮ ಹಣ್ಣಿನ ವ್ಯಾಪಾರಸ್ಥರು ಕುಮಾರಣ್ಣ ಆಗಿರ್ಬೋದು, ಆಮೇಲೆ ಭರತ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಆಮೇಲೆ ನಮ್ಮ ಮಂಜಣ್ಣ ಆಗಿರ್ಬೋದು, ನಮ್ಮ ವೀರೇಶ್ ವೀರೇಶ್ ಆಗಿರ್ಬೋದು, ಆಮೇಲೆ ಬಾಳೆಕಾಯಿ ಮಹೇಶಪ್ಪರಾಗಿರ್ಬೋದು, ಆಮೇಲೆ ಜ್ಯೂಸ್ ಸ್ಟಾಲ್ ಪ್ರ ಪ್ರಭಣ್ಣರಾಗಿರ್ಬೋದು, ನಮ್ಮೆಲ್ಲರೂ ನಾವು ಹಣ್ಣಿನ ವ್ಯಾಪಾರಸ್ಥರೇ ಮೇನಾಗಿ ಕಾರಣ. ನಾವು ರಾಂಪುರ್ ಬಸವಣ್ಣರು ಆಗಲಿ ಎಲ್ಲರೂ ಕೂಡ ನಾವು ಒಬ್ಬರು ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ ಮಾಡಿದ್ದೀವಿ.